ನೋಡಿ ಇಲ್ಲಿ ಸಜ್ಜೆ ಇಲ್ದ್ರ ರೋಡ್ ಮ್ಯಾಗ ಹಾಕಿದಾರ್ರಿ. ರೈತರೆಲ್ಲ ಹತ್ತಿ ತಂದಿಲ್ಲ ಮಾರ್ತಾರು.
ಕ್ವಿಂಟಲ್ಗೆ ಐವತ್ತು ಸಾವಿರ ಐತ್ರಿ.
ಐವತ್ತು ಸಾವಿರ ರೂಪಾಯಿ ಕ್ವಿಂಟಲ್ ರೀ.
ಹಾಂ.
ಈಗ ನೋಡ್ತಿಲ್ಲ ಇದು ಮಷಿನ್ ಐತ್ರಿಲ್ಲ, ಇದು ಹತ್ತಿ ಇಲ್ಕ ಹತ್ತಿ ಮತ್ತು ಬೀಜ ಬೇರೆ ಬೇರೆ ಮಾಡೋ ಮಷಿನ್ ಐತಿ.
ಹತ್ತಿ ರೇಟ್ ಹದಿಮೂರು ಸಾವಿರ ಐತ್ರಿ ಈಗ ಜಿನ್ನಿಂಗ್ ಅಂದ್ರಿ.
ಹದಿಮೂರು ಸಾವಿರ ರೂಪಾಯಿ ಐತ್ರಿ. ಹಾಂ ರೀ. ಇಲ್ಲಿ ಚಿರ್ತಿ ಐತೆ ಹೇಳ್ಕರ್ಕರಿ ಫುಲ್ ನೈಟ್ನವ್ರು ಇಲ್ಲೇ ಸ್ಟೇ ಮಾಡೋರು. ಚಿರ್ತಿ ಜೊತೆ ಒನ್ ನೈಟ್ ಸ್ಟೇ ಮಾಡ್ರಿ ಅಂತ. ಜೈ ಶ್ರೀರಾಮ್ ಎಲ್ಲರಿಗೂ. ನೋಡ್ರಿ ಅಣ್ಣ ಫೈನಲಿ ಬ್ಲಾಗ್ದಾಗ ಬಂದ್ರ ನೋಡ್ರಿ. ನಿನ್ನೆ ಹೋಗ್ಬೇಕಿತ್ತು ರೀ ಅಂಜನಾದ್ರಿಗೆ, ಆದ್ರೆ ಸ್ವಲ್ಪ ಲೇಟಾಗಿ ಇವತ್ತು ಹೊಂಟಿದ್ದವು. ಭಾಳ ಜನ ಮೆಸೇಜ್ ಕೂಡ ಮಾಡಿದಾರು, ಅಣ್ಣ ಅವ್ರಿಗೆ ಬರ್ತಾವು ಭೇಟಿ ಹೋಗ್ರಿ ಅಂತ ಭೇಟಿ ಹೋಗ್ರಿ ಅಂತ. ಈಗ ನಾವು ಬೇವಿನಕಟ್ಟಿ ಕ್ರಾಸ್ ಅಂತ ಐತ್ರಿ. ಇಲ್ಲಿ ತನಕ ಒಂದು ಹಾಲಿನ ಗಾಡಿ ಐತ್ರಿ, ಆ ಗಾಡ್ಯಾಗ ಬಂದು ಇನ್ನು ಮುಂದೆ ಇದ್ರ ಇಲ್ಲಿಂದ ಇನ್ನೊಂದು ಅಂಜನಾದ್ರಿ ಒಂದು ಎಂಬತ್ತೊಂಬತ್ತು ಕಿಲೋಮೀಟ್ರ್ ಐತಿ. ಈಗ ಟೈಮ್ ಇಲ್ದ್ರೆ ಒಂಬತ್ತು ಗಂಟೆ ಆಗಿದೆ, ಹನ್ನೆರಡು ಗಂಟೆ ತನಕ ಎಲ್ಲ ಹೋಗಿ ರೀಚ್ ಆಗ್ಬೋದು. ಆತಲ್ಲ ಹನ್ನೆರಡು ಗಂಟೆ ತನಕ
ಆರಾಮ್ ಆಗ್ಬೋದು. ಲಿಫ್ಟ್ ಜಲ್ದಿ ಸಿಕ್ಕು ಅಂದ್ರೆ ಆಗ್ಬೋದು.
ಹನ್ನೆರಡು ಒಂದು ಗಂಟೆ ತನಕ ಆಗುತ್ತೆ.
ಗಾಡಿಗಳು ಸಿಗ್ಲಿಕ್ಕಂದ್ರೆ ವಾಜ್ ಐತಿ.
ಹಾಂ
ಸಿಕ್ಕನ್ ತಡಿ, ನಾವು
ಅದು
ಸ್ಟಿಕ್ ತೆಗಿತೀನಿ.
ಹಾಂ ತಗೋ ಹೋಗುಣ್ರಿ ಆತ. ಗಾಡಿ ಸಿಗ್ತಾವ್ರಿ ಮೇನ್ ರೋಡ್ ಕದ. ಇವಾಗ ಯಾವ್ದಾರು ಒಂದು ದೊಡ್ಡ ಗಾಡಿ ಬರ್ತದೆ ತಗೋರಿ, ಡೈರೆಕ್ಟ್ ಇನ್ನಿಲ್ಲದ್ರ ಹೋಗಿ ಬರ್ತೇನೆ ರೀ. ಗಜೇಂದ್ರಗಢ ತನಕ ಹೋಗೋದ್ರಿ. ಅಲ್ಲಿಂದ ಮುಂದೆ ಇಲ್ದಿದ್ರೆ ಇದಕ್ಕೆ ಅಲ್ಲಿ ಒಂದು ಕ್ರಾಸ್ ಬರ್ತೇನೆ, ಕ್ರಾಸ್ ಆದ್ರೆ ಒಂದು ಹೊಸಪೇಟೆ ಹೋದ್ವಿ, ಒಂದು ಅಂಜನಾದ್ರಿ ಕಡೆ ಹೋಗ್ತಿದ್ವಿ.
ಅದೇ ಅದೇ ಅದೇ
ನಾವ್ರಿಲ್ದ್ರೆ ಅಂಜನಾದ್ರಿ ಹೋಗ್ಬಿಡೋದ್ರಿ. ಇಲ್ರಿ ಎನ್ಕ ನೋಡ್ಲಿ ಅವ್ರೊಬ್ಬರು ಸಬ್ಸ್ಕ್ರೈಬರ್ ಇದ್ದಾರ್ರಿ, ಅವ್ರ ಸಿಕ್ಕರು ಅವ್ರ ಜೊತೆ ಇಲ್ಲಿದ್ರೆ ಒಂದು ಸ ಮೈಂದ ಮುಂದೆ ಇನ್ನಿಲ್ಲದ್ರ ಇಲ್ಲಿ ಒಂದು ದೊಡ್ಡ ಗಾಡಿ ಬರ್ಗಿದ್ದ ಕೈ ಮಾಡ್ರಿ ಅಂತ ಹಿಂದೆ ದೊಡ್ಡ ಗಾಡಿ ಬರ್ಗಿದ್ಲ ಹಿಂದೆ ನೋಡತ್ತೀರಲ್ಲ ಆ ಗಾಡಿಲಿ ಕೈ ಮಾಡು, ಅದನ್ನ ಕೈ ಮಾಡು ನಿತ್ತಂದ್ರೆ ಫುಲ್ ಅಂತ ಕುಷ್ಟಿಗೆ ಜಾಸ್ತಿ. ಅವ್ರು ದೊಡ್ಡ ಗಾಡಿ ಅವ್ರ ನಿಲ್ಸ್ತಾರಂತ ಮಾಡಿದ್ದು, ಅಣ್ಣ ನಿಲ್ಸಿರು
ಎಲ್ಲಿ ನಿಲ್ಲಿಸ್ತಾರ ಅವ್ರು? ಏ ಇಲ್ಲ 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 ಅಂತಾರ.
ಕೈ ಮಾಡ್ದವ ಅನ್ನಾರ ಇವಲ್ಲ ಕುಣ್ಸ್ಕೊಳ್ಳಲ್ಲ ಅಂತ ಕೈ ಮಾಡ್ರಿ.
ನೋ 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 ನಡ್ಕೋತಂತೆ
ಏನ್ ಏ ಚಾಲ್ ಬರಸ್ಕು ಐತೆ ಗಾಡಿಗಳು ಯಾರು ಸಿಕ್ಕ್ರ ಹಂಗ, ಇಲ್ಲ ನಾ ತಗೊಂಡ್ ನಡ್ಕೋ ತಗೊಂಡ್ರಿ ಅತ್ತ.
ನಡ್ಕೋ. ಟೈಮ್ ಟೈಮ್ ಐತಿ ನಮ್ಗೇನ.
ಟೈಮ್ ಐತಿ ಬಡ್ಕೊಲ್ಲ ಎಲ್ಲ ಅಂತ ಅದನವ್ರ. ಈಗ ಹೊಲ್ದ ಹೊಲ್ದಾನು ಬಿ ಎಲ್ಲ ಕೆಲಸ ಮುಗಿಸ್ಕೊಂಡ ಬಂದವು.
ಟೈಮ್ ಟೈಮ್ ಐತಿ, ಈಗ ನಡ್ಕೋತ ಹೋಗೋಣ ಸೀದಾ. ಹಾ, ಮತ್ತೆ ಚಿಂತೆ
ಚಿಂತಿಲ್ಲ ಚಿಂತಿಲ್ದಕ್ಕೆ ಒಂದು ಸಂತ ನಿದ್ದೆ ಮಾಡ್ದಂಗೆ ಐದು ನೋಡಿ ಹಂಗೆ ಐತ್ರಿ ನಮ್ದು. ಎಲ್ಲಿ ಸಿಕ್ಕಲ್ಲಿ ನಿದ್ದೆ ಮಾಡ್ತಾವ ನೋಡ್ರಿ.
ಇನ್ನೊಂದು ಜಾಕ ಅಷ್ಟು ಮಾಡ್ಕೋದೈತ್ರಿ, ಜಾಕ ಇಲ್ಲ ಏನಿಲ್ಲ.
ಅಂಜನಾದ್ರಿ ಹೋಗಿ ಫ್ರೆಶ್ ಆಗಿ ಆಮೇಲೆ ಗುಡಿಗೆ ಹೋಗೋದ್ರಿ.
ಹ್ಮ್
ಕಾರ್ ಗಾಡಿ ಅವ್ರಸ್ಕೊಂಡು ನಿಲ್ಸಲ್ರಿ ಒಟ್ಟ ಮಾಡ್ರ.
ಕಾರ್ ಗಾಡ್ಯಾರ.
ಬೈಕ ಇಲ್ದ್ರೆ ದೊಡ್ಡ ಗಾಡಿ ಅವ್ರು ಎಷ್ಟು ಕೈ ಮಾಡ್ಬೇಕು ಮಾಡ್ರಿ ನನ್ನ ಅವ್ರು.
ಹ್ಮ್ ಅದ್ರಾಗ ಫಾಲೋವರ್ಸ್ ಇದ್ದಾರೆ ಬೇಸಿಕ್.
ಕಾರ್ ಗಾಡಿ ಅವ್ರು ನಿಲ್ಸಲ್ಲ ಒಟ್ಟ. ಹಾಂ ಫಾಲೋವರ್ಸ್ ಇದ್ರೆ ಮತ್ತೆ ಬೇಷ್ ಆಗ್ತೀನಿ ಕರ್ಕೊಂಬಂದ್ರ ಫಾಲೋವರ್ಸ್ ಇದ್ದಾರ್ರಿ ತಂದು ಬಿಟ್ರಿ ಇಲ್ಲಿ ತನ. ನೋಡುನ್ ಎಲ್ರಿ ಜರ ದೊಡ್ಡ ಗಾಡಿ ಬರೋಲ್ರಿ. ದೊಡ್ಡ ಗಾಡಿ ಬಂತಂದ್ರೆ ದೊಡ್ಡ ಗಾಡಿ ಹೋದ್ರೆ ನಿಲ್ಸೋಂತಾರೆ ಯಾರೇ ಇರ್ಬೇಕು ಚಲೋ ಅಂತಾರೆ ಡ್ರೈವರ್ಗಳು. ಆಲ್ಮೋಸ್ಟ್ ಎಲ್ಲ ನಿಲ್ಸ್ತಾರೆ ರೀ, ಒಂದು ಥೋಡೆ ಮಂದಿ ಅಷ್ಟೇ ನಿಲ್ಸಲ್. ಜವ ನೋಡಿ ಇಲ್ಲಿ ಸಜ್ಜೆ ಇಲ್ದಾರ ರೋಡ್ ಮ್ಯಾಗ ಹಾಕಿದಾರ್ರಿ. ಗಾಡಿಗಳು ಇಲ್ದಾರ ಹಾದಾಡ್ತಾವಲ್ಲ ಬಡಿಯೋದು ಹತ್ತಲ್ರಿ ಎಲ್ಲರ ಜರಿ.
ನಲ್ಲವೇ ಬರ್ತೀವಿ. ಇಲ್ಲ ಇಲ್ಲ, ಮಾಡ್ದೆ ಮಾಡ್ದೆ ಮಾಡ್ಕೊಂಡ ಬಂದಿ ನಾವು, ಬರ್ತೀವಿ, ಭೇಟಿ ಹಾಕಿವಿ.
ಗಾಡಿಗಳು ಇಲ್ದ್ರ ಮಾಡಿ ಮಾಡ್ರಿ ನಾಷ್ಟ ಮಾಡ್ರಿ. ನೋಡಿಲ್ಲ ಸಜ್ಜಿ ಬ ಬಡಿ ಬಡಿಯೋದು ಬೇಡ ಅಂತ ರೋಡ್ ಮ್ಯಾಗ ಹಾಕಿಬಿಟ್ಟಾರ ನೀವು ಅಂದ್ರಿ. ಬೈ ನೋಡ್ರಲ್ಲ, ನಾವು ಎಲ್ಲವ್ರಿ ಎಲ್ಲಿ ಬೈಂದಾವ, ಎಷ್ಟು ದೂರದ ಊರ್ದಿಂದ ಬೈಂದಾವ. ಇಲ್ಲಿ ಇಲ್ಲಿ ನಮ್ಮನ್ನ ಮಧ್ಯ ಮಂದಿ ಗುರ್ತು ಹಿಡಿದು ಮಾತಾಡ್ಸ್ಕಾರ ಅಂದ್ಮೇಲೆ ದೇವ್ರು ಯಾವ ಥರ ಕೂಡಿಸ್ಬಿಟ್ಟಿರ್ತಾರೆ ನೋಡ್ರಲ್ಲ.
ಅದೊಂದು ಫೀಲಿಂಗ್ ಬೇರೆ.
ಅಂದ್ರೆ ನಮ್ಮನ್ನ ವಿಡಿಯೋ ನೋಡೋರಿ ನಾವ್ರು ಯಾವಾಗ ಭೀ ಹಿಂಗೆ ಭೇಟಿ ಆದ ಕನಸು ಮನಸ್ಸಿನಾಗ ಭೀ ಇರಲ್ರಿ ಅವ್ರಿಗೆ. ಅನ್ಎಕ್ಸ್ಪೆಕ್ಟೆಡ್ಲಿ ಭೇಟಿ ಆಗ್ತಾವ. ದೇವ್ರ ನಸೀಬ್ದಾಗ ಯಾವಾಗ ಯಾರಿಗೆ ಯಾನ್ ಬರ್ದಿರ್ತಾ ಯಾನೋ ಗೊತ್ತಿಲ್ಲ, ಅನ್ಎಕ್ಸ್ಪೆಕ್ಟೆಡ್ ಯಾನ್ ಬೇಕಾದ ಆಗ್ತೈತಿ.
ನಾಗರ ನಾಗರಸ್ಕೊಪ್ಪ ನಾಗರಸ್ಕೊಪ್ಪ ನಾಗರಸ್ಕೊಪ್ಪ
ನಾಗರ್ಕೊಪ್ಪ ನಾಗರ್ಸ್ಕೊಪ್ಪ ನಾಗರ್ಸ್ಕೊಪ್ಪ ಅಂತ ಊರೈತ್ರಿ, ಅಲ್ಲಿ ಬಂದಾವ ಈಗ. ಇಲ್ಲಿಲ್ಲದ್ರ ನೋಡ್ರಿ ಅಂತ ಏನೋ ಗಾಡಿಗಳು ಅನ್ಸಿಬಲ್ ಬರ್ರಿ, ಸಾಕಾಗಿ ಜನ ಏನು ಮಾಡೋದ, ಹೋಗಾಕ ಬೇಕು ಅಂಜನಾದ್ರಿ. ಬೈ ಹಿಂದೆ ರಿಕ್ಷಾ ಬರ್ಗಿದ್ರಲ್ಲ, ಅದಕ್ಕಿಲ್ದ ರೊಕ್ಕ ರೊಕ್ಕಿಲ್ದ ಒಯ್ತಾನ ಕೇಳೋಣ. ಹಾ ಕರೆಗತ್ತಾರ ರಿಕ್ಷಾದವಂಗ ಯಾರು ನೋಡ್ತೇಳ್ರಿ ನೋಡ್ರಿ, ರೊಕ್ಕ ಇಲ್ದ ಒಯ್ತಾನ ಕೇಳಾರದ್ರಿ. ಅಣ್ಣ ನಮ್ಮ ಕಡೆ ರೊಕ್ಕ ಇಲ್ಲ, ನೀವು ಒಟ್ಟು ಕುಷ್ಟಗಿ ತನಕ ಓದ್ಬಿಡು,
ಬರ್ರಿಪ್ಪ, ಶಾನೆ ಅದ್ರಿ ನೀವು. ಹಾ ಇಲ್ಲ, ಅವ ಏನಂತ ಗೊತ್ತಾ, ಶಾನೆ ಅದ್ರಿಪ್ಪ, ನಡ್ಕೋತ ಬರ್ರಿ ನೀವು, ನಿಮ್ಗೆ ಅದೇ.
ಅಂಜನಾದ್ರಿ ನಿಮಗೆ ಪುಣ್ಯ ಮಾಡ್ತಾ. ಚೆನ್ನಾಗಿದ್ದೀರಿ, ನಡ್ಕೋದು ಬರ್ರಿ ಅವ್ರು. ಅದೇ ಬೆಸ್ಟ್ ಬೇಷ್. ಹಾ ಯಾರ ದೇವ್ರಿಗೆ ಕೃಪಾ ಮಾಡ್ತಾ ನೋಡ್ರಿ.
ಜೈ ಬಜರಂಗ್ ಬಲಿ.
ನಿಮಿಷ ಅಂದ್ರೆ ಬಜರಂಗ ಬಲಿ ಯಾರ ಕಲ್ಸ್ ಕಳಿಸ್ತಾ ನಮ್ಮ ಕರಿ. ಈಗಿಲ್ರ ಇದ ರೋಡ್ ನೋಡ್ತೀರಿ, ಗಜೇಂದ್ರಗಢದಿಂದ ಕುಷ್ಟಗಿ ಹೋಗ್ತಿದ್ರಿ. ಇಲ್ಲಿಲ್ದ್ರ ನಾವು ಬರುವಾಗಿಲ್ದ ಭಾಳ ನೋಡಿದ್ರಿ. ಇಲ್ಲಿ ಹತ್ತಿ ಐತನದಾವ ಮಾರ್ಕೆಟ್ ಎಲ್ಲ, ಹತ್ತಿಗಳು ತಂದು ಎಲ್ಕ ರೈತರೆಲ್ಲ ಹತ್ತಿ ತಂದು ಇಲ್ಲಿ ಮಾರ್ತಾರ. ಸೊ ಮಾರ್ಕೆಟ್ ಯಾವ ಥರ ಐತಿ ನೋಡ್ಬೇಕು ಅಂತ ನಡೀತ್ರಿ. ಯಾರು ನೋಡ್ರಿ ಮಾರ್ಕೆಟ್ ಯಾವ ಥರ ಐತಿ. ಈ ಹತ್ತಿ ಪ್ರೈಸ್ ಹೆಂಗೆ ನಡ್ದೈತ್ರಿ?
ಹಾಂ, ಹತ್ತಿ ಐತ್ರಿ.
ಅದ ಹೆಂಗೆ ನಡ್ದೈತ್ರಿ? ಎರಡು ರೂಪಾಯಿ ರೀ.
ಎಷ್ಟು ನಡದನ್ರಿ? ನಾವು ಈಗ ಬಂದೇವ್ರಿ.
ಈಗ ಬಂದಿರಂದ್ರಿ ತಗೋ ಹತ್ತಿ ತೊಗೊಂಬಂದ್ರೇನ್ರಿ?
ಹ್ಞೂ ರೀ ಹ್ಞೂ ರೀ.
ಹಾಂ ರೀ. ಇವೇನು ಬೀಜ ತೆಗ್ದುನೇನ್ರಿ ಇವು ಹತ್ತಿ ರೀ?
ನಮಸ್ತೆ.
ವಿಡಿಯೋದನ್ನ ವಿಡಿಯೋ ಮಾಡ್ತಿದ್ರಿ. ಇವು ಹತ್ತಿ ಬೀಜ ಅಲ್ರಿ ಎಲ್ಲ ರೀ?
ಹಾಂ, ಹತ್ತಿ ಬೀಜ ನೋಡ್ರಿ ಅವು.
ಇವನ್ನ ಬ್ಯಾಗ್ ಪ್ಯಾಕ್ ಮಾಡಿ ಹಚ್ಕೋ ಮಾರ್ತೀರೇನ್ರಿ?
ಹಾಂ, ಇವು ಬ್ಯಾಗ್ ಮಾರೋದಿಲ್ರಿ ಅವನು.
ಹಾಂ,
ಹಾಂ ರೀ.
ಅವು ಇವ್ರಿಗೆ ಹೋಕ್ಕೋರಿ, ಸ್ಯಾಂಪ್ಲಿಂಗ್ ತೆಗಿತಾರ್ರಿ ಅವ್ನು.
ಸ್ಯಾಂಪ್ಲಿಂಗ್ ಕಂಪ್ನಿಗೆ ಹೋಗ್ಕೊರಿ ಅವು.
ಕಂಪ್ನಿ ಹೋಗ್ತಾವೇನ್ರಿ?
ಕಂಪ್ನಿ
ಹೆಂಗೆ ಕಿಲೋ ರೀ?
ಕಿಲೋ ಅಲ್ರಿ ಇದು, ಕ್ವಿಂಟಲ್ ಗಂಟ್ಲೆ ಸ್ಯಾಂಪ್ಲಿಂಗ್ ಬೀಜ.
ಕ್ವಿಂಟಲ್ ಎಷ್ಟು? ಹೆಂಗೆ ಹಂಗೆ ಕ್ವಿಂಟಲ್ ರೀ?
ಕ್ವಿಂಟಲ್ಗೆ ಐವತ್ತು ಸಾವಿರ ಐತ್ರಿ.
ಐವತ್ತು ಸಾವಿರ ರೂಪಾಯಿ ಕ್ವಿಂಟಲ್ ರೀ.
ಹಾಂ,
ಐವತ್ತು ನಲ್ವತ್ತು ಸಾವಿರ ರೀ.
ಏ
ಐವತ್ತು
ಐವತ್ತು ಸಾವಿರ ರೂಪಾಯಿ ಐತ್ರಿ.
ಅದ
ಸಾವಿರ ಐವತ್ತು ಸಾವಿರ
ಐವತ್ತು ಸಾವಿರ
ಎಷ್ಟು ಸ ರೈತರಿಗೆ ಕೇಳ್ರಿ, ರೈತರಿಗೆ ಹೆಂಗೆ ಗೊತ್ತಾಗತ್ತೆ?
ನಲ್ವತ್ತೆಂಟು ಐವತ್ತು ರೀ ಸರ್.
ಐ
ನಲ್ ನಲ್ವತ್ತೆಂಟು ಐವತ್ತು ಸಾವಿರ ಮಾರ್ತೀನಿ ಅಂತ ಹೇಳ್ಯಾರ.
ನಲ್ವತ್ತು ನಲ್ವತ್ತೆಂಟು ಐವತ್ತು ಸಾವಿರ ಮಾರದಿದ್ರಿ.
ಹ್ಞೂ ಹ್ಞೂ
ಈಗ ಇಲ್ಲದ್ರ ಈ ಹತ್ತಿ ಇಲ್ರಿ ಇಲ್ಲಿ?
ಹ್ಞೂ ಹತ್ತಿ ಐತ್ರಿ.
ಹತ್ತಿ ಆಚೆ ಕಡೆ ಐತೇನ್ರಿ?
ಹಾಂ, ಆಚೆ ಕಡೆ ಅದ ರೀ ಹತ್ತಿ ಮಲ.
ಹಾಂ ಹಾಂ. ಅಂದ್ರೆ ಅಲ್ಲಿ ಯಾವ ಮಷೀನೆಲ್ಲ ಐತೇನ್ರಿ ಹತ್ತಿ ತಯಾರು ಮಾಡ್ದೇನ ಒಟ್ಟು ಮಷಿನ್ ಅದಾವನ್ರಿ?
ಹಾಂ ಹಾಂ, ಮಿಷನ್ ಅದ ರೀ, ಮಿಷನ್.
ಹ್ಞೂ. ಹತ್ತಿ ಮತ್ತು ಇಲ್ಲ ಬೀಜ ಬೇರೆ ಬೇರೆ ಮಾಡ್ತಿದ್ರಿ.
ಹ್ಞೂ, ಬೀಜ ಕುಲ್ಲ ಕುಲ್ಲ ಮಾಡ್ತೀರಿ, ಹಳ್ಳಿ ಬೇರೆ ಮಾಡ್ತೀರಿ.
ಹಾಂ ರೀ.
ಕುಲ್ಲ ಮಾಡ್ತೀರಿ, ಹಳ್ಳಿ
ಯಾವ ಸರ?
ಹಾಂ ರೀ.
ಬೀಜ ಬೇರೆ.
ನಾನು ಕಾಗವಾಡ ರೀ, ಕಾಗವಾಡ ಹತ್ರ ರೀ. ಕಾಗವಾಡ ಗೊತ್ತೇನು ರೀ? ಮಿರಜ್ ಮಿರಜ್ ಹಾಂ, ಆ ಸೈಡ್.
ಹಾಂ, ಮಿರಾಜ್ ಆ ಸೈಡ್.
ಹಾಂ ರೀ. ಹಾಂ.
ಈ ಕಡೆ ಎಲ್ಲಿ ಹೊಂಟ್ರಿ ಸರ್?
ಈಗ ನಾವು ಅಂಜನಾದ್ರಿ ಹೊಂಟೇವ್ರಿ ಲಿಫ್ಟ್ ಕೇಳಿ.
ಅಂಜನಾದ್ರಿ ಈ ಕಡೆ ಇಲ್ಲಿ.
ಹಾಂ ರೀ. ಹಾಂ, ಗಾಡಿಗಳು ಲಿಫ್ಟ್ ಕೇಳಿ ಹೊಂಟೇವ್ರಿ.
ಹಾಂ,
ಹಾಂ ರೀ. ಅಲ್ಲಿ ಒಳಗೆ ಹೋಗಿ ಬಿಡ್ತಾರೆ ರೀ?
ಹಾಂ, ಹೋರಿ ಹೋರಿ ಹೋಯ್ ಹೋರಿ ಬೇರೆ.
ಹೋಗಿ ಬರ್ರಿ.
ಹಾಂ ರೀ ಹಾಂ ರೀ ತೊಗೊಂಡು ತೊಗೊಂಡೇನ್ರಿ ಎಲ್ಲ ಮಾಡ್ತೇನೆ ರೀ, ವಿಡಿಯೋ ಚಾಲೂ ಐತ್ರಿ.
ಮಾತಾಡ್ಸೋಡ್ರಿ, ಖುಷಿ ಆಗ್ಬಿಡ್ತದ.
ಇವೆಲ್ಲ ಇವ ಇವ ಏನು ರೀ ಒಂದು ಇದನ್ನ ರೀ ಚೀಲ ಐವತ್ತು ನಲ್ವತ್ತೆಂಟು ಸಾವಿರ ರೂಪಾಯಿ ರೀ.
ಹಾಂ, ಚೀಲ ಅಲ್ರಿ, ಕ್ವಿಂಟಲ್ ಉಷ್ಟು ಸುಲಿ
ಹಾಂ ರೀ.
ಒಂದು ಕ್ವಿಂಟಲಿಗೆ
ನೆಲ ಕಟ ಮಾಡಿ ಏನ್ ಮಾಡ್ತಾರ?
ಹಾಂ ಇನ್ನ ಈ ಸೂರ್ಯ ಇವು ಕ್ವಿಂಟಲ್ದನ ಅಲ್ರಿ.
ಒಂದು ಕ್ವಿಂಟಲ್ ಇದು ಕ್ವಿಂಟಲ್ ಇಲ್ಲ, ಇದು ಹಂಗ ಅಲ್ಲೇ ತೂಕ ಮಾಡಿರ್ತಾರ.
ಅಲ್ಲಿ ಕಚ್ಚಾ ಕಟ್ಟಾಗಿದ್ರೆ ಇಲ್ಲಿ ಮತ್ತೆ ಸದ್ ಮತ್ತೆ ಕಟ್.
ಹಾಂ ಮತ್ತೊಮ್ಮೆ ಕಾಟ ಮಾಡ್ತೀರೇನು ರೀ?
ಹಾಂ ಹ್ಞೂ.
ಕಾಟ ಆಗ್ತೀರಿ. ಇವೆಲ್ಲ ಒಂದೇ ಥರದ ಬೀಜ ಇದಾವೆ ರೀ?
ಎಲ್ಲ ಒಂದೇ ತಳಿ ರೀ ಇದು.
ಒಂದೇ ತಳಿ ರೀ.
ಹೌದು, ಒಂದೇ ವೆರೈಟಿ.
ಹಾಂ ಯಾವ ಹೆಸರು ರೀ ತಳಿ ಹೆಸರು ರೀ?
Two five four Two five four two five four.
Two five four ರೀ. ಎಲ್ಲ ಪೂರಾ ಆಚೆ ಕಡೆ ಎಲ್ಲ ಎಲ್ಲ ಒಂದೇ ತಳಿ ರೀ.
ಒಂದು ತಡೆ ಎಷ್ಟ ಈ ಲಾಟ್
ಹಾಂ ರೀ.
ಇದ್ರಾಗಿರೋ ಒಟ್ಟು ಒಂದೇ ಇದು.
ಹಾಂ ಹಾಂ ಒಂದೇ ಒಂದೇ ತಳಿ ರೀ. ಆಚೆ ಕಡೆ ಬೇರೆ ರೀ,
ಆ ಮಿಲ್ಲೆ ಬೇರೆ ರೀ, ಮಿಲ್ಲೆಗಿದ್ದು ಇದು ಬೇರೆ. ಇಲ್ಲಿ ಲಾಟಿಗೆ ಅಷ್ಟು ಇದು.
ಮೇಲೆ ಇದನ್ನ ಬೇರೆ. ಹಾಂ ರೀ. ಈಗೆಲ್ಲ ಇದ್ರ ಮೇನ್ ಫ್ಯಾಕ್ಟ್ರಿ ಇಲ್ದ ಅಲ್ಲಿ ಐತಿ, ಅಲ್ಲಿ ಹೋಗೋಣ ಅದ ನಡ್ರಿ. ಅಲ್ಲಿ ಇಲ್ದ್ರ ಹತ್ತಿ ತೆಗಿತಾರೆ, ಹತ್ತಿ ಮತ್ತು ಬೀಜ ಬೇರೆ ಬೇರೆ ಕಡೆ ಆಗ್ತಂತ. ಹಾಂ ರೀ ಹೋಗ್ತೇನೆ ರೀ. ಹತ್ತಿ ತೋರಿಸ್ತೇನೆ ಅದ ನಡ್ರಿ. ಒಳಗೆ ಹೆಂಗೆ ಆಗ್ತೈತಿ ಅಣ್ಣ. ಸುಮ್ಮ ಹೊಂಟಿದವ್ರಿ ಏನೋ ನೋಡ್ಕೊತ ಹೊಂಟಿವಿ, ಯಾವಾಗ ನೋಡ್ಲಿಲ್ಲ ಫಸ್ಟ್ ಟೈಮ್ ಯಾವಾಗ ಮತ್ತೆ ಈ ಕಡೆ ಯಾವಾಗ ಬರ್ತಾವೆ ಗೊತ್ತಿಲ್ಲ. ಇಲ್ಲೆಲ್ಲ ಪೂರ ಎಲ್ಲಕ್ಕೆಲ್ಲ ಹತ್ತಿನ ಇಟ್ಟಿದಾರೆ ನೋಡ್ರಿ, ತುಂಬಿ ಕಟ್ಟಿ ಕಟ್ಟಿ ಇಟ್ಟಿದಾರೆ ಅಲ್ಲಿ ನೋಡ್ರಿ. ಹತ್ತೆಲ್ಲ ಪೂರ ಪೂರ ಎಲ್ಲ ಪೂರ ಪೂರ ಎಲ್ಲ ಹತ್ತಿ ಐತಿ ನೋಡ್ರಿ. ನೋಡಿ ಇವೆಲ್ಲ ಗೋಡೌನ್ಗಳದಾವ್ರಿ, ಹತ್ತಿದ ತಯಾರು ಮಾಡಿ ಇಟ್ಟನು ನೋಡಿ. ಮೆತ್ತಗೈತ್ರಿ ಫುಲ್ ರೈತಂದ ಹತ್ತಿ. ಐವತ್ತು ಸಾವಿರ ರೂಪಾಯಿ ಕ್ವಿಂಟಲ್ ನಡ್ದೈತಿ. ಎಲ್ಲ ಈ ಸ್ಟೋರ್ ಎಲ್ಲ ಇವೆಲ್ಲ ಅದರಿಂದ ಇದು ನಡ್ದಿಗೆಲ್ಲ ಸ್ಟೋರ್ಗಳದಾವ್ರಿ ಇವ ಹತ್ಯವ. ಅಂತಂದ್ರೆ ಇವು ನೋಡಿವ್ರಿ ಹತ್ತಿ ತುಂಬ ನೋಡಿವ್ರಿ. ಇದು ವಜನ್ ವಜನ್ ಮಾಡೋದ ಈಚೆ ಕಡೆ ಇದ್ರೆ ಹತ್ತಿ ಈ ಥರ ತುಂಬ್ತಾರೆ, ಈ ಥರ ತುಂಬ ಸಲುವಾಗಿ ಇದ್ರೊಳಗೆ ಹಾಕ್ತಾರೆ. ಈಗ ನೋಡ್ತಿಲ್ಲ ಇದು ಮಷಿನ್ ಐತ್ರಲ್ಲ, ಇದು ಹತ್ತಿ ಎಲ್ಕ ಹತ್ತಿ ಮತ್ತು ಬೀಜ ಬೇರೆ ಬೇರೆ ಮಾಡೋ ಮಷಿನ್ ಐತಿ ಅಣ್ಣ. ಯಾವ ಥರ ವರ್ಕ್ ಹತ್ತಿರದ?
ಇದರಲ್ಲಿ ಬಿ ಹತ್ತಿ ಹಾಕ್ತೇವೆ.
ಹಾಂ ರೀ, ಕಚ್ಚಾ ಹತ್ತಿ ರೀ.
ಹತ್ತಿ ಹಾಕಿ ಸ್ಟಾರ್ಟ್ ಸ್ಟಾರ್ಟ್ ಮಾಡಿದ್ರೆ ಬೀಜ ಎಲ್ಲ ಅದರಲ್ಲಿ ಬೀಳ್ತದೆ.
ಹಾಂ ರೀ. ಹಾಂ ರೀ, ಬೀಜ ಎಲ್ಲ ಈ ಕಡೆ ಬೀಳ್ತೈತ್ರಿ.
ಹತ್ತಿ ಎಲ್ಲ ಇದು ಇದು ಹಳ್ಳಿ ಎಲ್ಲ ಇಲ್ಲಿಂದ ಬರ್ತದೆ.
ಹಾಂ ಹತ್ತಿ ಇಲ್ಲ, ಹತ್ತಿ ಎಲ್ಲ ಈ ಕಡೆ ಬರ್ತೈತಿ. ಅದನ್ನ ಬೇರೆ ಬೇರೆ ಮಾಡಿ ಒಣಾಕ್ ಹಾಕ್ತೀರೇನು ಬೀಜ?
ಬೀಜ ಅದು ಬೇರೆ ತುಂಬಿ ಅಲ್ಲಿ ತೂಕ ಮಾಡ್ತಾರೆ.
ಒಣಾಕ್ ಹಾಕ್ತೀರೇನು ಮತ್ತೆ ರೀ?
ಒಣಕ್ಕೆ ಹಾಕೋದಿಲ್ಲ, ಅಲ್ಲಿ ಸ್ಯಾಂಪ್ಲಿಂಗ್ ಆಗುತ್ತೆ. ಅಲ್ಲಿ ಅಲ್ಲಿ ಹೋತಲ್ಲ, ಅಲ್ಲಿ ಸ್ಯಾಂಪ್ಲಿಂಗ್ ಮಾಡ್ತಾರೆ ಅಲ್ಲಿ ತೊಗೊಂಡೋಗಿ.
ಹಾಂ ರೀ ಹಾಂ ರೀ ಹಾಂ ಹಾಂ ರೀ. ಇದೆಲ್ಲ ಏನ ಕಚ್ಚಾ ಹತ್ತಿ ಐತ್ರಿ, ಇನ್ನೂ ಹಾಕವ್ರಿ ಮಷಿನ್ದಾಗ.
ಇದನ್ನು ಹಾಕೋರು.
ಹಾಂ ಇದೆಲ್ಲ ಹತ್ತಿ ಅಲ್ದ್ರೆ ಏನೋ ಮಷಿನ್ದಾಗ ಹಾಕೋರಿ. ಈಗ ರೇಟ್ ಹೆಚ್ಚಾಗಿದೇನು ರೀ? ಹತ್ತಿ ರೇಟ್ ಹೆಂಗೆ ನಡೀತೈತ್ರಿ ಈಗ? ಐವತ್ತು ನಡೀತಿ.
ಕಾಳಿನ ರೇಟ್ ಜಾಸ್ತಿ ಆಗೈತೆ ರೀ.
ಹತ್ತಿ ರೇಟ್ ಜಾಸ್ತಿ ಆಗೈತೇನು ರೀ? ಹತ್ತಿ ಕಾಳದ ರೇಟ್ ಜಾಸ್ತಿ ಆಗೈತಿ.
ಕಾಳು ರೇಟ್ ಜಾಸ್ತಿ ಆಗೈತಿ.
ಹತ್ತಿ ರೇಟ್ ಎಷ್ಟು ಐತ್ರಿ ಅಂತ?
ಹತ್ತಿ ರೇಟ್ ಹದಿಮೂರು ಸಾವಿರ ಐತ್ರಿ ಈಗ ಜಿನ್ನಿಂಗ್ ಅಂದ್ರೆ.
ಹದಿಮೂರು ಸಾವಿರ ರೂಪಾಯಿ ಐತ್ರಿ. ಹಾಂ ರೀ. ಈಗ ಕಾ
ಅದು ಕಾಮನ್ ಹಳೇದು ಐದು ಸಾವಿರ ಆರು ಸಾವಿರ ಹಂಗೈತೆ ಐತಿ.
ಇದೇನ ಹತ್ತಿ ಪೂರ ಶೇಡ್ ನೋಡತ್ತಿಲ್ಲ, ಇದಕ್ಕೆಲ್ಲ ಸ ಎಲ್ಲ ಸಪ್ಲೈ ಕರೆಂಟ್ ಸಪ್ಲೈ ಮಾಡೋದು ಮತ್ತು ಬಟನ್ಗಳ ಎಲ್ಲ ಇಲ್ಲ ನೋಡ್ರಿ. ಮಷಿನ್ ಎರಡು ದೊಡ್ಡದ ನೋಡಿ, ಟಿ ಸಿ ಐತಿ. ಆಮೇಲೆ ಎಷ್ಟು ದೊಡ್ಡದು ಐತಿ ನೋಡ್ರಿ ಅದ ಬಟನ್ಗಳು ಏನ್ರ ಒಂದು ಎರಡು ಮೂರು ನಾಲ್ಕು ಐದು ಆರು ತಂತನು ಆನ್ ಆಫ್ ಹಾಕಿದ್ಲಕ್ ರೀ. ನೋಡ್ರಿ ಎಷ್ಟು ದೊಡ್ಡದು. ಈಗೆಲ್ಲ ಕುಷ್ಟಗಿಯಾಗ ಬಂದು ರೀ, ಹಸು ಆಗಿದೆ ಏನಾರ ಒಂದು ಹೋಟೆಲ್ ನೋಡ್ರಿ ಅತ್ತ. ಮೊದಲು ನಮ್ದು ಹರಿವತ್ತಿನ ಏನ್ ಆಗ್ತಾರ ಐತಿ ಆಮೇಲೆ ರೀ ಅಯ್ಯಪ್ಪ ಸ್ವಾಮಿಗಳು ನೋಡ್ರಿ ತಂದು ಬಿಡತ್ತಾರ. ನಡುತ್ತಾಗ ಬಿ ಅಯ್ಯಪ್ಪ ಸ್ವಾಮಿನ ತಂದು ಬಿಡ್ರಿ ಒಬ್ಬರ್ರಿ. ಅದಾಗನ ಒಬ್ರು ಅಯ್ಯಪ್ಪ ಸ್ವಾಮಿ ಟ್ಯಾಕ್ಸಿ ಓಡಿಸ್ತೀರಿ, ಅವ್ರಲ್ದ್ರ ಫ್ರೀದಾಗ್ರಿ, ರೊಕ್ಕ ತಗೊಳ್ಳಿಲ್ಲ ಏನಿಲ್ಲ, ಫ್ರೀದಾಗ ತಂದು ಬಿಟ್ರಿ ನಮ್ಮನೇಲಿ ಕುಷ್ಟಗಿ. ಕೇಳಿದ್ರಿ ಅವ್ರ ಹಿಂಗೆ ಹೊಂಟಿದೋತನ ಅಂಜನಾದ್ರಿ ಹೊಂಟಿದವ್ರಿ, ಈ ಥರ ವಿಡಿಯೋ ಮಾಡ್ತವನ್ಗನ್ನ ಇದ್ರಲ್ಲಿ ತಗೋರಿ, ರೊಕ್ಕ ಏನಿರಲಿ ರೊಕ್ಕ ಏನು ಬೇಡ, ಬಿಟ್ಟು ಬರ್ದ ನಡ್ರಿ ಅದೊಂದು.
ಹೆಚ್ಚು ಕೊಡು.
ಈಗಿಲ್ದ್ರ ಊಟಕ್ಕೆ ಬಂದವ್ರಿ, ಬೆಳಗ್ಗೆಯಿಂದ ಊಟ ಹೊರಗೆ ಹಾಕಿಟ್ಟಿ ರೊಕ್ಕಲ್ಲಿ ಏನು ಖರ್ಚಿಲ್ಲ. ಅರೆ ನಾಷ್ಟಾ ಬಿ ಬ್ಯಾರ್ದವ್ರು ಅಣ್ಣ ಒಬ್ಬರು ಹೇಳ್ರಿ, ಈಗಿಲ್ದ್ರ ಊಟಕ್ಕೆ ಬಿ ಒಬ್ಬರು ಅಣ್ಣ ಹೇಳೋದ್ರು ರೊಕ್ಕ ಕೊಟ್ಟು ಆದ್ರಿ ಸಬ್ಸ್ಕ್ರೈಬರ್. ಇದು ಈಗಿಲ್ದ್ರ ಡಿಫ್ರೆಂಟ್ ಡಿಫ್ರೆಂಟ್ ಒಣಗಿ ಬಿಡ್ಯಾರ ರೀ, ಮೂರು ಥರದ ಒಣಗಿ, ಎರಡು ಚಟ್ನಿ, ಮತ್ತು ಇದು ಚಟ್ನಿ ಇದ್ದಿದ್ದು ರೀ. ಇಲ್ದ್ರ ಏನು ಚಟ್ನಿ ಉಪ್ಪಿನಕಾಯಿ ಐತೆನ ಇದು?
ಹೌದು, ಉಪ್ಪಿನಕಾಯಿ ಐತಿ, ಶೇಂಗಾ ಹಿಂಡಿ ಐತಿ, ಪುಟಾಣಿ ಹಿಂಡಿ ಐತಿ.
ಉಪ್ಪಿನಕಾಯಿ ದೊಡ್ಡದೈತಿ, ಉಪ್ಪಿನಕಾಯಿ ದೊಡ್ಡದೈತಿ, ಉಪ್ಪಿನಕಾಯಿ ಐತ್ರಿ. ಮತ್ತು ಇಲ್ದ್ರ ಪಲ್ಯ ಕೊಟ್ಯಾರು, ಮತ್ತು ಚಪಾತಿ ಐತಿ. ಇನ್ನು ಮಸ್ತ್ ಬೈ ಊಟ ಮಾಡಿರ್ತ, ಊಟ ಮಾಡಿದಾನ ಹೈವೇ ನೋಡ್ತಿಲ್ಲ, ಇದೆಲ್ಲದ್ರ ಹೋಗ್ತೈತಿ ಅಂಜನಾದ್ರಿಗೆ, ಅಂಜನಾದ್ರಿಗೆ ಹೋಗ್ರಿ. ಈಗ ಇಲ್ದಿದ್ರ ಹೈವೇದಿಂದ ಒಂದು ಗಾಡಿ ಸಿಕ್ಕತ್ರಿ, ಆ ಗಾಡ್ಯಾಗ ಕೂತ ಇದಕ್ಕೆ ಬಂದು ಈಗ ಹಂಪಿ ಸಣ್ಣ ಸಣ್ಣ ಬಂದಂಗೆ ಮೈಂದವ್ರಿ, ಅಂಜನಾದ್ರಿ ಸಣ್ಣ ಸಣ್ಣ ಹಂಪಿ ಅಂಜನಾದ್ರಿ ಎಲ್ಲ ಒಂದ ಕಡೆಗೆ. ಇದ್ಯಾ ನೋಡ್ತಿಲ್ಲ ಈ ಪರ್ವತಗಳು, ಇವೆಲ್ಲ ಋಷಿಮುಖ ಪರ್ವತ ಅದಾವ್ರಿ, ಹಂಪಿದಾನು ಪರ್ವತಗಳ ಇಲ್ಲಿಂದ ಕಾಣ್ತದ ನೋಡ್ರಿ. ಫುಲ್ ನೇಚರ್ ಭಾರತ್ನ ಪಚ್ಚ ನೇಚರ್ ಐತ್ರಿ. ಗಾಡಿ ಮೇಲೆ ಬತ್ತ ತಗೋರಿ ಪಾಡು ಬಾ ಬರೀ ಮಜಾ ಬರ್ತಿದ್ದಾನ ಅಲ್ಲ.
ಏ ಮನಗಂಡ ಹೋಮರ
ಮತ್ತೆ ಇದ್ರ ನಮ್ ನಶೀಬ್ ನೋಡ್ರಿ, ಅವ್ರು ಬರ್ಕೊನಲ್ರಿ, ಯಾರ ಕರ್ದು ಕರ್ದು ಯಾನ್ ಬೇಕಾದಂದ್ರಿ ತಿನಕ ಇದನ್ನ ಮಾಡಕ ನಾಷ್ಟಾ ಹರಿದಂತ ಚಾ ನಾಷ್ಟಾ ಬಿಸ್ಕಿಟ್ ಥಮ್ಸಪ್ ಯಾನ್ ಬೇಕದೆಲ್ಲ ಫ್ರೀನ ರೀ.
ಊಟ, ನಾಷ್ಟಾ, ಚಾ, ನೀರ, ಬಿಸ್ಕಿಟ ಬಿಸ್ಕಿಟ್ನು ಕೊಟ್ಟಾರ, ಥಮ್ಸಪ್.
ಅಂದ್ರ ಕರ್ದು ಕರ್ದು ಕೊಡ್ಕರ್ರಿ.
ಇನ್ನೂ ಉದ್ದಕ್ಕದೇನು?
ಏನೋ ಉದ್ದಕ್ ಹಾ ಏನೋ ಉದ್ದಕ್.
ಇನ್ನೂ ಉದ್ದಕ್ಕಿದೆ.
ಇಲ್ಲಿ ನೋಡಿಲ್ರಿ ಅನ್ನಗಳು ಹತ್ತನೇ ಸೈಡ್ದವ್ರು ನಮ್ಮ ಕಡೆಯವ್ರು ಅದಾರ್ರಿ, ಸಪ್ಸಾಗರ್ದವ್ರ ಅನ್ನಗಳು ಹೇಳ್ತಾರ ಬೈಕ್ ಮೇಲೆ ಬೈದಾರ್ರಿ. ಮತ್ತು ಎಟ್ಟು ಹರಿಗೆಟ್ಕು ಹನ್ನೊಂದು ಗಂಟೆ ಬಿಟ್ಟಿದ್ರೇನ್ರಿ, ಕಂಟಿನ್ಯೂ ಹೊಡ್ಕೋತ ಈಗ ಇಲ್ದಿದ್ರ ಎರಡು ಗಂಟೆ ಆಗಿತ್ರಿ.
ಹನ್ನೊಂದು ಗಂಟೆಗೆ.
ಎರಡು ಗಂಟೆ ಐತೆ ಅಣ್ಣ, ಎರಡು ಗಂಟೆಗೆ ಅಂದ್ರೆ ಬೈದಾರ್ರಿ.
ಹಾಂ, ಎರಡು ಗಂಟೆ ಆಯ್ತು.
ಅಂಜನಾದ್ರಿ ಇನ್ನೊಂದು ಹದಿನೈದು ಹತ್ತೊಂಬತ್ತು ಕಿಲೋಮೀಟ್ರ್ ಐತಿ, ಹತ್ತೊಂಬತ್ತು ಇಪ್ಪತ್ತು ಕಿಲೋಮೀಟ್ರ್.
ಹತ್ತೊಂಬತ್ತು ಕಿಲೋಮೀಟರ್.
ನಮ್ಮ ವಿಡಿಯೋ ನೋಡ್ತಾರಂತಾರೆ ಅನ್ನಗಳ. ಆರಾಮಿದ್ರಿ ಒಟ್ಟಣ.
ಸಪೋರ್ಟು ಮಾಡ್ತೀವಿ ರೀ.
ಇಬ್ರು ಮಂದಿ ಅನ್ನ ಇಬ್ರು ಮಂದಿ ಅನ್ನೋ ಸಪ್ಸಾಗರ್ ಸಪ್ಸಾಗರ್ದವ್ರು ನನಗೂ ನಾನು ದರ್ಶನ ತೊಗೊಂಡು ಇವತ್ತು ಹೋಗೋರೇನ ಒಂದು ಸ್ವಸ್ತಿ
ಹಾಂ, ಸಪ್ಸಾಗರ್ ಅವ್ರು. ಇವತ್ತಾರೆ ಮತ್ತೆ ಒಂದು
ತಾಸು ನಿಂತು ದೇವ್ರ ದರ್ಶನ ತೊಗೊಂಡು ಹೋಗ್ಬಿಡೋರು. ಇಲ್ದ್ರ ಆಲ್ಮೋಸ್ಟ್ ಬಾದಾಮಿ ಬಂದ ತಲುಪಿದವ್ರಿ. ಅಣ್ಣ ಇಲ್ಲದ್ರ ವಾಯ್ಸ್ ರೆಕಾರ್ಡ್ ಮಾಡ್ಕೊರು, ಇಲ್ದ್ರ ಕಲ್ಲು ನಡವ್ರಿ. ನೋಡ್ರಿ ಸ್ಟ್ರಗಲ್ ಹೆಂಗಿರ್ತೈತಿ. <laughs> ಒಂದು ವ್ಲಾಗ್ ಎಡಿಟ್ ಮಾಡಬೇಕು ಅಂದ್ರೆ ಈಗ ಹೊರಗೆಲ್ಲ ಬಂದವ್ರಲೆ ಈಗ ಗಾಳಿ ಬಿಡತೈತಿ, ಆ ಕಡೆ ಗಾಡ್ಗಳು ಹಿಡ್ದವು, ಗಾಡ್ಗಳ ಅವಾಜ್ ಐತಿ. ಸೊ ಅದ್ರಲ್ಲಿ ನಾಯ್ಸ್ ಆಗ್ತೈತಿ ಅನ್ನ. ಅನ್ನ ಇಲ್ದ್ರ ಇಲ್ಲಿ ಮೂಲ್ಯಾಗ ಕೂತು ವಾಯ್ಸ್ ರೆಕಾರ್ಡ್ ಮಾಡ್ಕಾರ. ಅನ್ನಂದಾಗನ ನಮ್ಮದು ಟೈಮ್ ಐತಿ, <laughs> ಇಲ್ಲಿ ಕೂತು ವಾಯ್ಸ್ ರೆಕಾರ್ಡ್ ಮಾಡೋದು. ಮತ್ತೆ ಇಲ್ದ್ರ ಇಲ್ಲಿ ಅಂಜನಾದ್ರಿದಾಗ ವ್ಯೂ ಹೆಂಗೈತಿ ತೋರಿಸ್ತಾನೆ ನೋಡ್ರಿ. ಹೆಂಗೆ ವ್ಯೂ ಐತಿ ಇಲ್ಲಿ ನೋಡ್ರಿ. ಅಂಜನಾದ್ರಿದಾಗ ವ್ಯೂ ಹೆಂಗೈತಿ, ಕಲ್ಲುಗಳು ಹೆಂಗಿದೆ ನೋಡ್ರಿ, ಅಷ್ಟು ಮಟ್ಟೆ ಮಟ್ಟೆ. ಇಲ್ಲಿ ನೋಡಿದ್ರಿ ಎಷ್ಟು ದೊಡ್ಡದು ಕಲ್ಲೈತಿ. ಇಲ್ಲಿ ಸಾಮಾನು ಉಳ್ದವ್ರು ನಮಗೆಲ್ಲ. ಮತ್ತು ಇಲ್ದ್ರ ವ್ಯೂ ನೋಡ್ರಿ, ಬಾಯ್ ಬಾಯ್ ಬಾಯ್. ಇಲ್ಲಿ ನೋಡಿಲ್ರಿ, ಅಲ್ಲಿ ರೋಡ್ ಐತ್ರಿ ಅಂಜನಾದ್ರಿಗೆ ಹೋಗೋದು ರೋಡ್ ಹೆಂಗೈತಿ ನೋಡ್ರಲ್ಲ ವ್ಯೂ ಪಾಯಿಂಟ ಮಸ್ತ್ ಖಡಕ್. ಸನ್ಸೆಟ್ ಆಗತೈತ್ರಿ ಇಲ್ಲಿ, ಎಷ್ಟು ಭಾರಿ ಕಾಣಿಸ್ತೈತಿ ಅಂದ್ರೆ ಫಾಡು ಸನ್ಸೆಟ್. ಸೊ ಪಚ್ಚ ಕಾಣಿಸ್ತೈತಿ ನೋಡಿಲ್ರಿ. ಇದು ಇದಕ್ಕಿಂತ ಮತ್ತೆ ಏನ್ ಬೇಕು ರೀ, ಈ ಸ್ವರ್ಗ ಸುಖ ರೀ. ಮತ್ತಲ್ದ್ರೆ ಇವತ್ತು ರಾತ್ರಿ ನೋಡಿ ಫುಲ್ ಇದೇನು ನೋಡ್ತಿರಲ್ಲ ಕಲ್ಲು ಬಂಡೆ, ಅದ್ರ ಬಾಜು ಕಲ್ಲಿ ಏನಕ ತೋರ್ಸಿನಲ್ಲಿ ಜಾಗ ನಾವೆಲ್ಲ ಇರ್ತೀನಿ ಸಾಮಾನು ಇಟ್ಟು ಅಲ್ಲೇ ಮಲ್ಕೋರದವ್ರಿ. ಯಾಕಂದ್ರೆ ರೂಮ್ ಮಾಡೋಟ್ ಕೆಪಾಸಿಟಿ ಇಲ್ಲ, ಈಗ ಕೆಪಾಸಿಟಿ ಇಲ್ಲ, ರೊಕ್ಕ ಭೀ ಅಷ್ಟು ಜಾಸ್ತಿ ಅಫೋರ್ಡ್ ಮಾಡಕ್ಕೆ ಬರಲ್ಲ. ಸಾವಿರ ರೂಪಾಯಿ ಎಲ್ಲ ಕೊಟ್ಟ, ಸಾವಿರ ರೂಪಾಯಿ ಐದುನೂರು ರೂಪಾಯಿ ಕೊಟ್ಟ ಅಟ್ರಾನವ್ರು ಮತ್ತು ಮನೆಗೆ ಹೋಗ್ತಾವ್ರಿ. ಸೊ ಅದಕ್ಕೆ ಇಲ್ದ್ರಿ ಬಂಡೆ ತಾಗ ಮಲ್ಕೊಂಡ್ರಿ ಆತ. ಮತ್ತು ಇಲ್ಲದ್ರೆ ಇಲ್ಲೊಂದು ತಾತಗಳಲ್ಲಿ ಕೆಳಗೆ ಹೊಲ್ದನವ್ರು ಹೇಳ್ತಿದ್ರು ರೀ, ಇಲ್ಲಿದ್ರೆ ಚಿರತೆ ಐತಂತ ಹೇಳ್ತಾರೆ ರೀ. ಆದ್ರೂ ನವ್ರ ಫುಲ್ ನೈಟ್ ಇಲ್ಲೇ ಸ್ಟೇ ಮಾಡೋರು. ಇಲ್ಲಿ ಚಿರತೆ ಐತಂತ ಹೇಳ್ಕರ್ಕರಿ ಫುಲ್ ನೈಟ್ನವ್ರು ಇಲ್ಲೇ ಸ್ಟೇ ಮಾಡೋರು, ಚಿರತೆ ಜೊತೆ ಒನ್ ನೈಟ್ ಸ್ಟೇ ಮಾಡ್ರಿ ಅಂತ ಈ ತಂದು ಹೇಳ್ತಾರೆ ರೀ. ಅವ್ರು ಹೇಳ್ರಿ ಒಟ್ಟು ಚಿರತೆ ಐತ್ರಿ, ಸೊ ಜಬಿಸಿರ್ರಿ ಅಟ್ಟು. ಸೊ ಏನ್ಯಾನ್ ನಮ್ಗೆ ಏನು ರೀ ಚಿರತೆ ಎಲ್ಲ ಇದ್ರೆ ಏನು ರೀ, ಇಬ್ಬರು ಜನ ಇದಾವು, ಇಬ್ಬರು ಜನ ಇದ್ರೆ ಚಿರತೆಗೆ ಹಾಕದ್ ಬಿಡ್ರಿ. ಬಂದಲ್ರಿ ಹಿಡಿತಂದ್ರೆ ಏನು ಆಗುಲ್ರಿ ಆ ಥರ. ಯಾಕಂದ್ರೆ ನಾನು ನೋಡ್ಯಾನ ರೀ ಒಂದು ಎರಡು ಮೂರು ಕಡೆ ನಾವೇ ಸ್ಟೇ ಮಾಡ್ಯಾನ ಚಿರತೆ ಜಾಗದಾಗ. ಕ್ಯಾಂಪಿಂಗ್ ಮಾಡ್ಕೊಯ್ದು ಅಲ್ಲಿ ಬಿ ಒಬ್ಬರು ಹೇಳ್ಯಾರ ನಂಗೆ ಚಿರತೆ ಐತೆ ಅಂತ ರೀ. ಎರಡು ಮೂರು ಸಲ ಕ್ಯಾಂಪಿಂಗ್ ಮಾಡಿದೇನು ರೀ ಮಸಾಯಿ ಪಟ್ಟಾರ, ಅಲ್ಲಿ ಭೀ ಹೇಳ್ಯಾರ ನಂಗೆ ಚಿರತೆ ಅಂತ. ಅದಕ್ಕೇನು ಆಗುಲ್ರಿ, ಇರಲಿ. ಏನಿದ್ರೆ ಇಲ್ಲಿ ಸ್ಟೇ ಮಾಡ್ರಿ, ಫುಲ್ ನೈಟ್ ಸ್ಟೇ ಮಾಡ್ರಿ. ಮತ್ತು ಇಲ್ಲದ್ರೆ ಬೆಳಿಗ್ಗೆ ಇಲ್ಲಿ ಸನ್ರೈಸ್ ಪಾಯಿಂಟಲ್ಲಿ ಮ್ಯಾಗ ಫುಲ್ ಬೆಂಕಿ ಕಾಣಿಸ್ತೈತಿ ರೀ. ಸನ್ರೈಸ್ ಪಾಯಿಂಟಲ್ಲಿ ಫುಲ್ ಟಾಪ್ಕ ಈ ಕಡೆಯಿಂದ ಹಿಂಗೆ ಏರ್ಕೋತ ಅಲ್ಲಿ ಹೋಗಿ ಮತ್ತೆ ಏರ್ಕೋತ ಹಿಂಗೆ ಸ್ಟ್ರೇಟ್ ಹೋದ್ರೆ ತಗೋರಿ, ಅಲ್ಲೊಂದು ಏನೋ ಕಟ್ಟಿದಾರೆ ರೀ ಗೋಡೆ ಎಲ್ಲ. ಸೊ ಅಲ್ಲಿ ಏನ್ರ ಮೊದಲು ಏನ್ರ ರಾಜರು ಇದ್ದಿರ್ಬೋದು, ಅಲ್ಲಿಂದ ಅಲ್ಲಿ ಮುಂದೆ ಹೋದ್ರೆ ಸನ್ರೈಸ್ ಪಾಯಿಂಟ್ ಬೆಂಕಿ ಅಂದ್ರೆ ಬೆಂಕಿ ಅನ್ಸೈತಿ. ನಾಳೆ ಬೆಳಿಗ್ಗೆ ಹೋಗೊಂಡ್ರಿ ಅಲ್ಲಿ ಜಲ್ದಿ ಹೋಗಿ ಸನ್ರೈಸ್ ಇಲ್ದ್ರೆ ನಿಮ್ಗೆ ತೋರ್ಸನಂತ್ರಿ ಯಾವ ಥರ ಕಾಣಿಸ್ತೈತಿ ಅದು ಬೆಂಕಿ. ಇವತ್ತಿನ ವ್ಲಾಗ್ನು ಇಲ್ಲೇ ಎಂಡ್ ಮಾಡ್ತಾನೆ. ವ್ಲಾಗ್ ಎಲ್ಲ ಲೈಕ್ ಸಬ್ಸ್ಕ್ರೈಬ್ ಮಾಡಿರಿ. ಸುಮ್ಮನೆ ಮುಂದೆ ನೋಡಿದಾಗ ರಾಧೆ ರಾಧೆ.